ನಮ್ಮ ನಕ್ಷತ್ರ ಟಿವಿ ಹರಿಹರ ಅರ್ಪಿಸುವ ರಾಜ್ಯ ಮಟ್ಟದ ನಕ್ಷತ್ರ ಅಚೀವರ್ಸ್ ಅವಾರ್ಡ್ 2025 ಪ್ರಶಸ್ತಿ ಪಡೆದವರು.
ಶ್ರೀ ಶಿವರುದ್ರಯ್ಯ ಸ್ವಾಮಿ. ಶಿವರುದ್ರಯ್ಯ ಸ್ವಾಮಿ, ಎಸ್.ಆರ್. ಸ್ವಾಮಿ ಎಂದೇ ಹೆಸರಾಗಿರುವ ಇವರು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಪ್ರಬಲ ಅಂಕಣಕಾರ, ಪ್ರಬುದ್ಧ ಕವಿ ಮತ್ತು ಕತೆಗಾರರಾಗಿ ಗುರುತಿಸಿಕೊಂಡಿದ್ದಾರೆ. ಸಾಹಿತ್ಯ ವಲಯದಲ್ಲಿ ಪ್ರಸಿದ್ಧಿ ಪಡೆದಿರುವ ಇವರು ಪ್ರಬೋಧನಾತ್ಮಕ ಬರವಣಿಗೆಯ ಮೂಲಕ ಸಾಹಿತ್ಯವನ್ನು ಸಮಾಜದ ಎಚ್ಚರಿಕೆಯ ಆಯುಧವನ್ನಾಗಿ ರೂಪಿಸಿದವರು. ಈ ರಾಯರಂತೆ ಕವಿತೆಯ ಮೂಲಕ ಕಾಲಘಟ್ಟವನ್ನು ಪ್ರತಿಬಿಂಬಿಸುತ್ತಾ ಇವರು 1983ರ ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಸಂಘಟನೆಯ ಅಸಮರ್ಪಕತೆಯ ವಿರುದ್ಧ ಬರೆಯಲಾದ ತೀಕ್ಷ್ಣ ಕವನವನ್ನೇ ಸಮ್ಮೇಳನದ ವೇದಿಕೆಯಲ್ಲಿ ವಾಚಿಸಲು ಆಹ್ವಾನಿತರಾದ ಇತಿಹಾಸವಿದೆ. ಮುಖ್ಯಮಂತ್ರಿಗಳಾಗಿದ್ದ ರಾಮಕೃಷ್ಣ ಹೆಗಡೆ ಅವರ ಎದುರೆಯೇ ಅವರ ತೀರ್ಮಾನಗಳನ್ನು ಟೀಕಿಸಿದ ಕವನವನ್ನೇ ಅವರು ಕೇಳಬೇಕಾಯಿತು. ಈ ಘಟನೆ ಅವರ ಧೈರ್ಯ ಹಾಗೂ ಸಾಹಿತ್ಯ ಬದ್ಧತೆಯ ಪ್ರತಿಗೆ ಸಾಕ್ಷಿಯಾಗಿದೆ. ಇವರು ಕವಿ ಮಾತ್ರವಲ್ಲದೆ ಪ್ರಭಾವಿ ಕತೆಗಾರರೂ ಹೌದು. ಮತ್ತೆ ಬರುತ್ತೇನೆ ಎಂಬ ಕತೆ ಸಂಯುಕ್ತ ಕರ್ನಾಟಕದ ಕಥಾ ಸ್ಪರ್ಧೆಯಲ್ಲಿ ಬಹುಮಾನ ಪಡೆಯಿತು. ನೆನಪಿನ ಅಂಗೈ ಎಂಬ ಅಂಕಣ ಮೂಲಕ ಓದುಗರ ಮನ ಗೆದ್ದಿರುವ ಇವರ ಬರಹಗಳು ಜನವಾರ್ತೆ, ತುಂಗಾತರಂಗ ಮತ್ತು ರಾಜ್ ಟೈಮ್ಸ್ ಮುಂತಾದ ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿವೆ. ಬಾಲ್ಯದಿಂದಲೇ ಸಾಹಿತ್ಯ ಸೇವೆಗೆ ಸಮರ್ಪಿಸಿಕೊಂಡಿರುವ ಶಿವರುದ್ರಯ್ಯ ಸ್ವಾಮಿ ಇವರ ಸಾಧನೆಗೆ ನಾಡಿನ ಸಾಹಿತ್ಯ ಲೋಕದಿಂದ ನಮನಗಳು ಮತ್ತು ಪ್ರಶಂಸೆಗಳು. ಇವರು ನುಡಿಕೊಡಿಗೆಯರಾಗಿ ಮಾತ್ರವಲ್ಲ, ಪ್ರಜ್ಞೆಯ ದೀಪವನ್ನೇ ಬೆಳಗಿಸುವ ಬರಹಗಾರರು. ಇವರ ಅಪಾರ ಸಾಧನೆಯನ್ನು ಗೌರವಿಸಿ ಹರಿಹರದ ನಕ್ಷತ್ರ ಟಿವಿಯು ನಕ್ಷತ್ರ ಅಚೀವರ್ಸ್ ಅವಾರ್ಡ್ 2025ರ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪ್ರದಾನಿಸುತ್ತಿರುವುದು ನಿಜಕ್ಕೂ ಹೆಮ್ಮೆಯ ಸಂಗತಿಯಾಗಿದೆ.